ಸ್ನೇಹಿತರೆ, Chetak TVಗೆ ಸ್ವಾಗತ. ಇವತ್ತು ನಾವು ಇದ್ದೇವೆ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಹಾರುಗೇರಿ ಪಟ್ಟಣದಲ್ಲಿ. ಬನ್ನಿ, ಇಲ್ಲಿ ಒಂದು ಜನರ ಒಂದು ಪ್ರತಿಕ್ರಿಯೆ ಯಾವ ಥರ ಇದೆ ಲೋಕಸಭಾ ಎಲೆಕ್ಷನ್ ಅಂತ ಕೇಳೋಣ ಬನ್ನಿ. ಯಾವ್ರಯ್ಯ? ತಡ್ಕಲ್ ಅವರ. ಇದು ಎಲೆಕ್ಷನ್ ಬಂದವ, ಗೊತ್ತಿದ್ದಿಲ್ಲ. ಯಾರಿಗೆ ಓಟ್ ಹಾಕಕ್ಕೆ? ಒಟ್ಟು ಹೆಂಗಾರ ಹಾಕೋದ? ಯಾರಿಗೆ ಹಾಕಕ್ಕೆ? ಮೋದಿ ಹಾಕಕ್ಕೆ, ರಾಹುಲ್ ಗಾಂಧಿ ಹಾಕಕ್ಕೆ?
ನಿಮ್ಮ ಕ್ಷೇತ್ರದ ಕೇರಳ ಅವ್ರ ಕ್ಷೇತ್ರದಾಗ.
ಮತ್ತಯ್ಯ?
ಹೇರಿ.
ಇಲ್ಲಿ ಹೇಳಯ್ಯ.
ನಿಮ್ಗೆ ಯಾರು ಕೆಲಸ ಮಾಡಿಕೊಟ್ರೆ ಹೇಳಯ್ಯ? ಕೆಲಸ ಯಾರಿಂದ ಆಕೈತಿ ಹೇಳ.
ಅಯ್ಯ, ಗೃಹಲಕ್ಷ್ಮಿ ರೊಕ್ಕ ಬರ್ತಾವಲ್ಲ?
ಯಾರು ಕೊಡ್ತಾರೆ?
ಯಾರು ಕೊಡ್ತಾರೋ? ಮೋದಿ ಕೊಡ್ತಾರ, ರಾಹುಲ್ ಗಾಂಧಿ ಕೊಡ್ತಾರ? ಹಾಂ, ಯಾರು ಕೊಡ್ತಾರೆ ಗೊತ್ತಿಲ್ಲ, ಬಟ್ ರೊಕ್ಕ ಬರತ್ತಾವ. ತಮ್ಮ ಹೆಸರು?
ಸೀಮಾ ಧರ್ಮೇಂದ್ರ ಕದಮ್ರಿ.
ಹಾಂ, ಲೋಕಸಭಾ ಎಲೆಕ್ಷನ್ ಬಂದವ್ರೆ.
ಹಾಂ.
ಯಾರಿಗೆ ಸಪೋರ್ಟ್ ಮಾಡ್ತಾರೆ?
ನಮ್ಗೆ ಯಾರು ಸಹಾಯ ಮಾಡ್ತಾರಲ್ಲ ಅಲ್ಲೇ ಅವ್ರ್ಗ ನಾವು ತರವ್ರು ನೋಡ್ರಿ.
ಯಾರಿಗೆ ಸಹಾಯ ಮಾಡ್ತಾರೆ ಅವ್ರಿಗೆ.
ನಮ್ಗೆ ಯಾರು ನಮ್ಗೆ ಇದನ್ನ ಮಾಡ್ತಾರೆ, ಹೆಲ್ಪ್ ಮಾಡ್ತಾರಲ್ಲ, ಅವ್ರ್ಗ ನಾವು ತರವ್ರು.
ಇವಾಗ ಯಾರು ಹೆಲ್ಪ್ ಮಾಡಿದಾರೆ ನಿಮ್ಗೆ?
ನಿಮ್ಗೆ ಗೊತ್ತೈತ್ರಲ್ಲ, ಯಾರ್ಯಾರು ನಮ್ಗೆ ಏನೇನು ಎಲ್ಲ ಎಲ್ಲ ಅನುಕೂಲ ಯಾರು ಮಾಡ್ಯಾರ್ರಿ, ಅವ್ರ್ಗ ತರವ್ರು ನಾವು.
ಇಲ್ಲಿ ಅದ ಅನುಕೂಲ ಅಂದ್ರೆ ಯಾರು? ಮೋದಿ ಅವ್ರಿಗೆ ಗ್ಯಾಸ್ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯ ರೊಕ್ಕ ಕೊಟ್ಟಿದ್ದಾರೆ, ಯಾರಿಗೆ ಮಾಡೋರು?
ಸಿದ್ದರಾಮಯ್ಯ ಹೆಚ್ಚು ಮಾಡ್ಯಾರಲ್ಲ ನಮ್ಗೆ.
ಸಿದ್ದರಾಮಯ್ಯ ಹೆಚ್ಚು ಮಾಡ್ಯಾರ. ಮೋದಿ ಅವ್ರು ಏನು ಮಾಡಿಲ್ರಿ?
ಸ್ವಲ್ಪ ಮಾಡ್ಯಾರ್ರಿ.
ಸ್ವಲ್ಪ ಮಾಡ್ಯಾರ. ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಜ್ಯೋತಿ ಚಿಂಚಲಿ.
ಲೋಕಸಭಾ ಎಲೆಕ್ಷನ್ ಬಂದವು, ಬರ್ತೈತಲ್ರಿ?
ಹಾಂ, ಬರ್ರಿ.
ಯಾರಿಗೆ ಸಪೋರ್ಟ್ ಮಾಡ್ತಾರೆ?
ಮೋದಿಜಿ.
ಮೋದಿ ಅವರಿಗೆ. ಮೋದಿ ಅವ್ರಿಗೆ ಯಾವ ಕಾರಣಕ್ಕಾಗಿ ಮಾಡತ್ತಾರೆ?
ಮೋದಿ ನಮಗೆಲ್ಲ ಚಲೋ ಮಾಡ್ಯಾನ್ರಿ, ಮತ್ತು ಅವ್ರ ಇದನ್ನೆಲ್ಲ ಚಲೋ ಆಕತಿ.
ಈಗ ಸಿದ್ದರಾಮಯ್ಯ ಅವರು ಒಂದು 5 ಗ್ಯಾರಂಟಿ ಕೊಟ್ಟಿದ್ದಾರೆ, ಅವೇನು ನಿಮ್ಗೆ ಇದನ್ನಿಲ್ರಿ?
ನಮ್ಗೆ ಗ್ಯಾರಂಟಿ ಇಲ್ಲ.
ಹಾಂ, ಗ್ಯಾರಂಟಿ ನಿಮ್ಗೆ ಯಾವ ಮುಟ್ಟಿಲ್ರಿ?
ನಮಗೆ ಮುಟ್ಟಿದ ಕರೆ ಅದನ್ನೆಲ್ಲ ನಮ್ಗೆ ಇದನ್ನ ಆಗೋದಿಲ್ಲ. ಅದರಿಂದ ನಮ್ಗೆ ಪ್ರಯೋಜನ ಅದು ಐತಿ, ಆದ್ರೆ ಅದನ್ನ ತೊಗೊಂಡು ನಮಗೇನು ಇದನ್ನೆಲ್ಲ ಶಾಲಿ ಹುಡುಗರಿಗೆ ಚಲೋ ಮಾಡಿರಂದ್ರೆ ನಮ್ಗೆ ಇದನ್ನ ಆಕಿತ್ತು, ಇಷ್ಟ ಆಕಿತ್ತು. ಶಾಲಿ ಹುಡುಗರಿಗೆ ಇಷ್ಟ ಇದನ್ನ ಇಲ್ಲ, ಸೌಲಭ್ಯ ಇದ್ರೆ ಇದನ್ನ ಆಕಿತ್ತು, ಅವೇನು ಇದನ್ನೆಲ್ಲ.
ಅಲ್ರಿ, ಈಗ ಸಾಲಿ ಹುಡುಗರಿಗೆ ಬಸ್ ಫ್ರೀ ಐತಲ್ರಿ?
ಶಾಲಿ ಹುಡುಗ ಬಸ್ ಫ್ರೀ ತೊಗೊಂಡು ಏನು ಮಾಡೋದ್ರಿ? ಅದು ಅನುಕೂಲ ಮಂದಿಗೆಲ್ಲ ಅನುಕೂಲ ಮಾಡ್ರೆ ಅದನ್ನ ಎಷ್ಟು ಕಷ್ಟ ಆಕತಿ. ಬಸ್ಸಿಗೆ ಹತ್ತಬೇಕಾದ್ರೆ, ಇಳಿಬೇಕಾದ್ರೆ ಹುಡುಗರಿಗೆ ಎಷ್ಟು ತ್ರಾಸ ಆಕತಿ, ಅದನ್ನೆಲ್ಲ ಇದನ್ನೆಲ್ಲ ಒಟ್ಟು.
ಇವಾಗ ನೀವು ಮೋದಿ ಅವ್ರು ನೋಡಿ ಸಪೋರ್ಟ್ ಮಾಡ್ತಾರೆ ಅಥವಾ ಇಲ್ಲಿ ಜೊಲ್ಲೆ ಅವ್ರು ನೋಡಿ ಸಪೋರ್ಟ್ ಮಾಡಿದಾರೆ?
ಮೋದಿ ಅವ್ರು ನೋಡಿ.
ಮೋದಿ ಅವ್ರು ನೋಡಿ ಸಪೋರ್ಟ್ ಮಾಡ್ತಾರೆ. Thanks.
ರೈತರ ಸೌಲಭ್ಯ ಚಲೋ ಮಾಡ್ಯಾರು. ನಮ್ಗೆ ಏನಿಲ್ಲ, ನಮ್ಮ ಮಗಂದೊಂದು ಐತಿ, ಅದು ಮಾಡಿ ಸಾಕು.
ಏನು ಮಾಡೋದೈತೆ ಈಗ?
ನಮ್ಮ ಮಗ ಕೈಲಾಕದಾನು, ಅವ್ನು ಸರ್ವಿಸ್ ಕೊಟ್ರೆ ಸಾಕು.
ಸರ್ವಿಸ್ ಕೊಟ್ರೆ ಸಾಕು. ಯಾರು ಕೊಡ್ತೇವೆ? ಮೋದಿ ಕೊಡ್ತೇವೋ, ಸಿದ್ದರಾಮಯ್ಯ ಕೊಡ್ತೇವೋ?
ಈಗ ಯಾರು ರಾಜಕಾರಣ ಹಾಕಿರ್ತಾರ ಅವ್ರಿಗೆ, ನಮ್ಗೆ ಯಾವ ಓಟ್ ಹಾಕಿರ್ತಾರ ಅವ್ರಿಗೆ. ನಮಗಂತೂ ಮೋದಿ ಮೊದಲು ಚಲೋ ಮಾಡ್ಯಾರ. ಗ್ಯಾಸ್ ಕೊಟ್ಟಾನ್ರಿ. ಮೊದಲು ಪೈಲ ಚಲೋ ಮಾಡ್ಯಾರ ಮೋದಿ ಅವ್ರು.
ಮೋದಿ ದೇಶ ಸುಧಾರಿ.
ಏ ಮೋದಿ ಅವರು ದೇಶ ಸುಧಾರಣೆ ಮಾಡ್ಯಾರ್ರಿ, ಕರೆಯಲ್ಲೇ ನಡ್ದಾರು, ನಮಗೆಲ್ಲ ಉಪಯೋಗ ಚಲೋ ಮಾಡ್ಯಾರ, ಅವ್ರಿಂದ ನಮ್ಗೆ ಚಲೋ ಆಗೈತಿ.
ಈಗ ಸಿದ್ದರಾಮಯ್ಯ ಬಸ್ ಫ್ರೀ ಮಾಡಿದಾರಲ್ಲ ಮತ್ತೆ?
ಈಗ ಮಾಡ್ಯಾರ್ರಿ, 4 ಜನ ರೀ ಸರ್ಕಾರಕ್ಕೆ. ಇದ ಕಾಯಂ ನಡೀತೈತಲ್ರಿ.
ಏನು ಉಪಯೋಗ ಇಲ್ಲ?
ಇಲ್ಲ, ನಮಗೆ ದೇಶ ಸಂರಕ್ಷಣೆ ಮಾಡ್ಯಾರಂದ್ರ ನಮ್ಮ ಮೋದಿ ಅವ್ರು ಮಾಡ್ಯಾರ್ರಿ.
ವೀಕ್ಷಕರೇ, ನೋಡಿದ್ರಲ್ಲ ಹಾರುಗೇರಿಯ ಒಂದು ಜನತೆಯ ಅಭಿಪ್ರಾಯ ಯಾವ ಥರ ಇದೆ ಅಂತ. ಒಟ್ಟಿನಲ್ಲಿ ಕಾದು ನೋಡಬೇಕು ಈ ಕ್ಷೇತ್ರದ ಕ್ಷೇತ್ರಾಧಿಪತಿ ಯಾರಾಗ್ತಾರೆ ಅಂತ. ನಮಸ್ಕಾರ.